ಡೈವರ್ಸ್ ಕೊಡಬೇಕಂತಂದ್ರೆ ನಿನ್ನ ಒಪ್ಪಿಗೆ ಇರುವುದು ಕೋರ್ಟಿಗೆ ಇಂಪಾರ್ಟೆಂಟ್.
ಆರ್ ಎಮ್ ಡಿ ಅಣ್ಣಾರ, ನಾನು ಅವ್ರಿಗೆ ಬೇಡ ಅಂದಮೇಲೆ ಏನು ಹೇಳ್ಯಾರ ಏನು ಪ್ರಯೋಜನ ಹೇಳ್ರಿ?
ಅದೆಲ್ಲ ಇರಲಿವಾ, ಏನು ತ್ರಾಸ ಕೊಟ್ಟಾನಂತ ಅದನ್ನಾರ ಹೇಳಿ ಹೋಗಲಿ.
ಅರ್ಜೆಂಟ್ನಾಗ ಮದ್ವೆ ಮಾಡ್ಕೊಂಡ, ನಮ್ಮ ಮನೆ ಕಡೆನೂ ತ್ರಾಸಿತ್ತು. ಇವನ್ ಬಗ್ಗೆ ಹೆಚ್ಚಿಗೆ ಯಾರು ವಿಚಾರ ಮಾಡಕ್ಕ ಹೋಗ್ಲಿಲ್ಲ. ಆಗಿದ್ದಾತಂತ ನಾನು ಕೊರಳು ಕೊಟ್ಟೆ. ಇವ್ರ ಮನೆಗೆ ಬಂದಾಗ ಗೊತ್ತಾತು ಇವ ಇಂಥ ಗುಮ್ಮನ್ ಗುಸುಗ ಅಂತ ಹೇಳಿ.
ನಾ ಗುಮ್ಮನ ಕುಸುಗ, ನೀ ಗುಮ್ಮನ ಕುಸುಗಿ. ಹೊಸ್ತಾಯ ಬಂದಾಗ ಹೊಡೆದ್ರೆ ಹೊಡ್ಸ್ಕೊತಿದ್ದಳ, ಬೈದ್ರೆ ಬೈಸ್ಕೊತಿದ್ದಳ, ಆಮೇಲೆ ಗೊತ್ತಾತಿಕೆ ಅದು ಕತ್ತಿ ಒದಿಕೆ.
ಹೊಸ್ದಾಗಿ ನಡ್ಯಾಕ ಬಂದೆ ಕಿಮ್ಯಾಗ ಕೈ ಮಾಡ್ತಿದ್ದೆ.
ಹ್ಞೂ ಮತ್ತೆ.
ಹೌದಾ ಹುಲಿಯಾ?
ಏ ರಾಜ,
ರಾಧೆ.
ತಿದ್ದಿ ಬುದ್ಧಿ ಹೇಳಿದ್ಬಿಟ್ಟ ಅವನ್ ಕೈಯಾಗ ಕುಲುಕ್ತೇನ? ಬರೋಬ್ಬರಿ ಇಟ್ಟಳಾಳೇನ್ ಹೆಂತಿ.
ನೋಡ್ದನಕ್ಕೆ ದಿಮಾಕ್ ಆಕಳ ಮಕ ಕತ್ತಿ ಒದಿಕಿ.
ರೀ, ಇಲ್ಲೋಡಿ, ಏನ್ ಗೊತ್ತಾ?
ಹಾಂ ಹ್ಞೂ ಹಾಂ ಹೇಳು. ಹಾಂ ಹಾಂ
ಕೇಳಿಸ್ಕೊಳ್ರಿ. ಸರ್ವೆಗಳ ಪ್ರಕಾರ ಗಂಡಂದಿರ್ಗಿಂತ ಹೆಂಡತಿದಿರೇ ಜಾಸ್ತಿ ದಿನ ಬದುಕಿರ್ತಾರಂತೆ, ಅದು ಹೆಲ್ದಿಯಾಗಿ ಖುಷಿಯಾಗಿ.
ಹ್ಞೂ
ಹೆಂಗೆ?
ಹಾಂ ಹೆಂಗೆ ಅಂದರೆ ಹೆಂಡ್ತಿದ್ರಿಗೆ ಹೆಂಡ್ತಿ ಇರಲ್ವಲ್ಲ, ಅದಕ್ಕೆ.